ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಆರನೇ ತರಗತಿ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಒಳಗಡೆ, ಅದರೊಳಗಡೆ ನಮ್ಮ ವಿಜಯಪುರ ಜಿಲ್ಲೆದು ಹೇಳ್ತಾ ಇದ್ದೀನಿ. ಈಗಾಗಲೇ ಎಲ್ಲ ಜಿಲ್ಲೆಗಳದ್ದು ಸಪ್ರೇಟಾಗಿ ಒಂದೊಂದು ಇದನ್ನು ಫಾರ್ಮ್ಯಾಟ್ನ ಬಿಟ್ಟಿರ್ತಿರ್ತಾನೆ, ಅದನ್ನು ನೋಡ್ಕೋತಾ ಬರ್ರಿ. ಹಾಗಾದರೆ ಇದು ವಿಜಯಪುರ ಜಿಲ್ಲೆ ಒಳಗಡೆ ಯಾರೆಲ್ಲ ಐದನೇ ತರಗತಿಗಳನ್ನು ಓದ್ತಾ ಇರ್ತಿರ್ತಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಇಲ್ಲಿ ವಸತಿ ಶಿಕ್ಷಣ ಸಂಸ್ಥೆ ಸಂಸ್ಥೆಗಳ ಸಂಘ ಇಲ್ಲಿ ಕಂಡುಬರುವಂಥ ಸಾಕಷ್ಟು ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಫ್ರೀಯಾಗಿ ಏನು ಮಾಡ್ತಾರಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಸಂಬಂಧಪಟ್ಟಂತೆ ಒಂದು ಪ್ರವೇಶ ಪರೀಕ್ಷೆ ನಡೆಸ್ತಾರೆ. ಅದನ್ನೇ ಆರ್ ಎಮ್ ಎಸ್ ಅಂತೇಳಿ, ಸಾರಿ ಮುರಾರ್ಜಿ ದೇಸಾಯಿ ಅಂತ ಕರಿತೀವಿ. ಆರ್ ಎಮ್ ಎಸ್ನ ನೆಕ್ಸ್ಟ್ ಸಪ್ರೇಟ್ ಹಾಕಿರ್ತಾನೆ, ಅದನ್ನು ಹೇಳ್ತೀನಿ. ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇನ್ನೂ ಅನೇಕ ಇಲ್ಲಿ ವಸತಿ ಶಾಲೆಗಳು ಕಂಡು ಬರ್ತಿರ್ತವೆ. ಆ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಕೂಡ ಇವೆಲ್ಲವೂ ಒಂದನ್ನೇ ನೀವು ಬರೆದ್ರಪ್ಪ ಅಂದ್ರೆ ಸಾಕು, ನಿಮ್ಮ ಕೆಟಗರಿ ಆಧಾರದ ಮೇಲೆ ನೀವೇನಾಗ್ತೀರಪ್ಪ ಅಂದ್ರೆ ಎಲ್ಲ ಶಾಲೆಗಳಿಗೆ ಆಯ್ಕೆ ಆಗ್ತೀರಿ. ಹಾಗಾದರೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಅರ್ಜಿ ಸಲ್ಲಿಸ್ಬೇಕಪ್ಪ ಅಂದ್ರೆ ನೀವು ಏನು ತೊಗೊಂಡು ಹೋಗ್ಬೇಕು ಅಂತ ಕೊಟ್ಟಾಗ ಮುರಾರ್ಜಿ ದೇಸಾಯಿ ಸ್ಕೂಲಿಗೆ ಹೋದ್ರಪ್ಪ ಅಂದ್ರೆ ನಿಮ್ಗೆ ಇದೊಂದು ಫಾರ್ಮ್ಯಾಟ್ನ ನಿಮ್ಗೆ ಕೊಡ್ತಾರೆ. ಈ ಫಾರ್ಮ್ಯಾಟನ್ನು ತೊಗೊಂಡು ನಾವು ಏನು ಮಾಡ್ಬೇಕು ಸರ, ಇದನ್ನು ಎಲ್ಲಿ ತುಂಬಿಸ್ಕೋಬೇಕು, ಇದ್ರ ಮೇಲೆ ಯಾವ ಥರ ಸಿಕ್ಕ ಇರಬೇಕು ಅಂತೇಳಿ ಈ ವಿಡಿಯೋನ ಏನಂತ ನೋಡ್ರಿ, ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಇಲ್ಲಿ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಐದನೇ ತರಗತಿನೇ ನೀವು ಕಲಿತಿರ್ಬೇಕು, ಅಂಥವ್ರು ಮಾತ್ರ ಅಪ್ಲಿಕೇಶನ್ಸ್ ಹಾಕೋಕೆ ಸಾಧ್ಯ ಇದೆ. ಹಾಗಾದರೆ ಪರೀಕ್ಷಾ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಈಗಾಗಲೇ ಒಂದು ವಿಡಿಯೋ ಒಳಗಡೆ ಏನು ಏನಪ್ಪ ಅಂದ್ರೆ ನಾನು ಹಾಕಿದ್ದೀನಿ. ಪರೀಕ್ಷೆ ಬರೆಯುವ ತಾಲೂಕು, ನೀವು ಪರೀಕ್ಷೆ ಬರೆಯುವಂಥ ಜಿಲ್ಲೆ ಯಾವುದು, ನಾವು ವಿಜಯಪುರದಾಗ ಬರೀತಿರ್ತಿರ್ತಾರೆ ವಿದ್ಯಾರ್ಥಿಗಳು, ವಿಜಯಪುರ ಅಂತ ಹಾಕಬೇಕು. ಪರೀಕ್ಷೆ ಬರೆಯುವ ತಾಲೂಕು, ನೀವು ಯಾವ ತಾಲೂಕಿನಾಗ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ರೆ ಆ ತಾಲೂಕನ್ನ ಇಲ್ಲಿ ಮೆನ್ಷನ್ನ ಮಾಡಬೇಕು. ನೆಕ್ಸ್ಟ್ ಅರ್ಜಿ ಸಂಖ್ಯೆ, ನಿಮ್ಮ ಸ್ಯಾಟ್ಸ್ ನಂಬರ್ ಅಂತ ಕೊಟ್ಟಿರ್ತಾನೆ. ನಿಮ್ಮ ಸ್ಕೂಲ್ ಒಳಗಡೆ ಇದನ್ನು ಕೇಳಿದರೆ ಕೊಡ್ತಾರೆ, ನೀವು ನಿಮ್ಮ ಮುಖ್ಯೋಪಾಧ್ಯಾಯರು ಇದನ್ನು ತುಂಬಿಕೊಡ್ತಾರೆ. ಇಲ್ಲಿ ಅವರು ಎಸ್ ಟಿ ಎಸ್ ನಂಬರ್ ಅಂತ ಕರಿತಿರ್ತಾರೆ. ನಿಮ್ಮ ವಿದ್ಯಾರ್ಥಿ ಪೂರ್ಣ ಹೆಸರುಗಳನ್ನ ಅವರೇ ತುಂಬಿಕೊಡ್ತಾರೆ, ಅಂಚೆ ವಿಳಾಸನ ಹಾಕಿ ಕೊಡ್ತಾರೆ, ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕ್ತಾರೆ, ಲಿಂಗ ಗಂಡು ಹೆಣ್ಣು ಅಂತ ಹಾಕ್ತಾರೆ. ನೆಕ್ಸ್ಟ್ ಸ್ವಂತ ಜಿಲ್ಲೆ ಮತ್ತು ನಿಮ್ಮ ಸ್ವಂತ ತಾಲೂಕನ್ನ ಹಾಕ್ತಾರೆ. ಇಲ್ಲಿ ಮೊಬೈಲ್ ನಂಬರ್ಗಳನ್ನು ಕೊಡಬೇಕಾಗ್ತದೆ, ಯಾಕಪ್ಪ ಅಂದ್ರೆ ಅದಕ್ಕೆ ಒ ಟಿ ಪಿ ಬರ್ತಿರ್ತವೆ. ಒಂದು ಅಥವಾ ಬಿಟ್ಟರೆ ಎರಡು ಇದ್ದವಪ್ಪ ಅಂದ್ರೆ ಎರಡು ನಂಬರ್ನು ಕೊಟ್ರಿ. ನಿಮ್ಮ ಇಲ್ಲಿ ಜಾತಿ ಆದಾಯ ಪ್ರಮಾಣ ಕೊಟ್ರಪ್ಪ ಅಂದ್ರೆ ನಿಮ್ಮ ಜಾತಿ, ನಿಮ್ಮ ವಾರ್ಷಿಕ ಆದಾಯ ಎಷ್ಟಿದೆ ಅಂತ ಕೊಡ್ತಾನೆ. ನಿಮ್ಮ ಆರ್ ಡಿ ಸಂಖ್ಯೆಯನ್ನ ಅಲ್ಲಿ ತುಂಬ್ತಾರೆ. ನೆಕ್ಸ್ಟ್ ಆದಾಯ ಪ್ರಮಾಣದ ಎಸ್ ಸಿ ಎಸ್ ಟಿ ತಪ್ಪ ಅಂದ್ರೆ ಸಪ್ರೇಟ್ ಸಪ್ರೇಟ್ ಬರ್ತಾವೆ ಇವು, ಅದರದ್ದು ಆರ್ ಡಿ ನಂಬರ್ನ ಇಲ್ಲಿ ತುಂಬ್ತಾರೆ. ನೀವು ಇತ್ತೀಚಿನ ಒಂದು ಭಾವಚಿತ್ರ ಅಂದರೆ ನಿಮ್ಮದು ಫೋಟೋನ ಹಚ್ಚಬೇಕಾಗ್ತದೆ. ಆ ಫೋಟೋ ಮೇಲೆ ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರಿಂದ ಅದ್ರ ಮೇಲೆ ನಿಮ್ಮ ಸೀಲ್ ಹಾಕ್ತಾರೆ. ಅದಕ್ಕೆ ಒಂದು ರೌಂಡ್ ಸೀಲ್ ಹಾಕಿ ಅದ್ರ ಮೇಲೆ ಏನು ಹಾಕ್ತಾರಪ್ಪ ಅಂದ್ರೆ ಸಿಗ್ನೇಚರ್ನ ಮಾಡ್ತಾರೆ. ಇನ್ನು ನೆಕ್ಸ್ಟ್ ನೀವು ಐದನೇ ತರಗತಿ ಒಳಗಡೆ ಯಾವ ಸ್ಕೂಲ್ನಲ್ಲಿ ಕಲಿತಾ ಇರ್ತಿರ್ತೀರಿ ಅದರ ಹೆಸರು ಮತ್ತು ವಿಳಾಸನ ಅವರೆಲ್ಲ ಇಲ್ಲಿ ಫಿಲ್ ನಿಮ್ಗೆ ಮಾಡಿಕೊಡ್ತಿರ್ತಾರೆ. ಮುಖ್ಯೋಪಾಧ್ಯಾಯರ ಅವರ ಮೊಬೈಲ್ ನಂಬರ್ಗಳನ್ನು ಇಲ್ಲಿ ಬರೀತಾರೆ. ಏನಾದರೂ ಡೌಟ್ ಇದ್ದಪ್ಪ ಅಂದ್ರೆ ಅವ್ರಿಗೆ ಅವರು ಕಾಲ್ ಮಾಡಿ ಕೇಳ್ತಾರೆ. ಹಾಗಾದರೆ ಇನ್ನು ವಿಶೇಷ ವರ್ಗದ ಸಂಬಂಧಿಸಿದಂಥ ವರ್ಗವನ್ನು ಆಯ್ಕೆ ಮಾಡೋದು. ಒಂದು ವೇಳೆ ನೀವು ಏನಾದರೂ ಬಾಲಕಾರ್ಮಿಕರಾಗಿದ್ರಪ್ಪ ಅಂದರೆ, ಅಥವಾ ಅಲೆಮಾರಿ ಮಗುವಾಗಿದ್ರಪ್ಪ ಅಂದರೆ, ಅಥವಾ ವಿಧಿವೆ ಅಂದ್ರೆ ವಿಧವೆಯ ಮಗುವಾಗಿದ್ರಪ್ಪ ಅಂದ್ರೆ, ಅಥವಾ ಅನಾಥ ಮಗುವಾಗಿದ್ರಪ್ಪ ಅಂದ್ರೆ, ಅಥವಾ ಮಾಜಿ ಸೈನಿಕರ ಮಗುವಾಗಿದ್ರಪ್ಪ ಅಂದ್ರೆ ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಈ ಥರ ಟಿಕ್ ಮಾಡ್ಯಾರಲ್ಲ ಆ ಥರ ಇಲ್ಲಿ ಟಿಕ್ ಮಾಡಬೇಕು. ಓಕೆ, ದೇವದಾಸಿ ಮಗುವಾಗಿದ್ರಪ್ಪ ಅಂದ್ರೆ ಅಥವಾ ಪೌರ ಕಾರ್ಮಿಕರ ಮಗುವಾಗಿದ್ರಪ್ಪ ಅಂದ್ರೆ ನಿಮ್ಮ ಎಲ್ಲ ಏನಪ್ಪ ಅಂದ್ರೆ ಈ ಕಾರ್ಮಿಕ ಕಾರ್ಡ್ ಅದು ಇರ್ತವೆ, ಅಂಥವ್ರನ್ನ ಇಂಥವೆಲ್ಲ ಟಿಕ್ ಮಾಡಬೇಕು. ಎಚ್ ಐ ಪಿ ಆತ್ಮಹತ್ಯೆ ಮಾಡಿಕೊಂಡು ರೈತರ ಮಕ್ಕಳಾಗಿದ್ರಪ್ಪ ಅಂದ್ರೆ ನಿಮ್ಮದು ಏನ ಈಗ ಯೋಜನಾ ನಿರಾಶ್ರಿತ ಅಂದರೆ ನಿಮ್ಮ ಹೊಲ ಹೊಲಗಳು ಏನಾದರೂ ಮುಳುಗಡೆ ಆಗಿರ್ತವೆ, ಭೂಮಿಗಳು ಮುಳುಗಡೆ ಆಗಿರ್ತವೆ, ಅಂಥವು ಏನಾದರೂ ಇದ್ದವಪ್ಪ ಅಂದ್ರೆ ನೀವು ಇಲ್ಲಿ ಟಿಕ್ ಮಾಡಬೇಕಾಗ್ತದೆ. ಅಥವಾ ನೀವು ಪ್ರವರ್ಗವಾರ್ಗು ವಾರ್ಷಿಕ ಆದಾಯ ಎಷ್ಟು ಮಿತಿಗಳು ಇರ್ಬೇಕಪ್ಪ ಅಂದ್ರೆ ಇದನ್ನು ನಿಮ್ಮ ಎಸ್ ಸಿ ಎಸ್ ಟಿ ಇದ್ರಪ್ಪ ಅಂದ್ರೆ ಎರಡೂವರೆ ಲಕ್ಷ ಮೀರಿರಬಾರ್ದು, ಕೆಟಗರಿ ಒನ್ ಇದ್ದವ್ರದ್ದು ಎರಡೂವರೆ ಲಕ್ಷ ಮೀರಿರಬಾರ್ದು, ಟು ಎ ತರ್ಡ್ ಬಿ ತನೂ ಒಂದು ಲಕ್ಷನ ಏನು ಮಾಡ್ಬಾರ್ದಪ್ಪ ಅಂದ್ರೆ ನಿಮ್ಮ ಆದಾಯ ಮೀರಿರಬಾರ್ದು, ಅಂಥವ್ರು ಮಾತ್ರ ಇದು ಇದು ಕಂಡು ಬರ್ತದೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಅಂತೇಳಿ ನೀವು ತಿಳ್ಕೊಬೇಕು. ಸರ್ ಇದು ಅಪ್ಲಿಕೇಶನ್ಸ್ ಎಲ್ಲರೂ ಹಾಕಕ್ಕೆ ಬರ್ತದನ್ರಿ? ಇಲ್ಲ, ಇದು ಬಾಲಕಿಯರಿಗೆ ಮಾತ್ರ ಅಂತ ಹೇಳಿ ಕೊಟ್ಟಿರ್ತಲ್ಲ, ಅದು ಬಾಲಕಿಯರಿಗೆ ಮಾತ್ರನ ನೀವು ಇಲ್ಲಿ ಅದನ್ನು ಹಾಕಬೇಕು. ಇನ್ನು ಇಲ್ಲೇ ಇನ್ನೊಂದು ವರ್ಡ್ಸ್ನ ಬರೆದಿರ್ತಾನೆ, ಬಾಲಕರಿಗೆ ಮಾತ್ರ ಅಂತ ಹೇಳಿ ಕೊಟ್ಟಿರ್ತಾನಲ್ಲ, ಅದ್ರ ಒಳಗಡೆ ಇನ್ನೊಂದು ಪಿ ಡಿ ಎಫ್ ಇದೆ, ಆ ಪಿ ಡಿ ಎಫ್ ಒಳಗಡೆ ನಿಮಗೆ ಇವು ಸಿಗ್ತವೆ. ಹಾಗಾದರೆ ಇಲ್ಲಿ ಕೆಳಗಡೆ ನಮ್ಮ ಜಿಲ್ಲಾದ ಅಷ್ಟು ಮುರಾರ್ಜಿ ದೇಸಾಯಿ ಸ್ಕೂಲ್ಗಳನ್ನು ಅಥವಾ ಇತರೆ ಎಲ್ಲ ವಸತಿ ಶಾಲೆಗಳನ್ನು ಏನು ಮಾಡ್ತಿರ್ತಾರಪ್ಪ ಅಂದರೆ ಇಲ್ಲಿ ಕೊಟ್ಟಿರ್ತಾನೆ. ನೀವು ಶಾಲಾ ಆದ್ಯತೆಯನ್ನು ನೀಡುವ ಮೀಸಲು ಸ್ಥಳದಲ್ಲಿ ಆದ್ಯತೆಯನ್ನು ನೇಮಿಸುವುದು ಸಂಖ್ಯೆ ರೂಪದಲ್ಲಿ. ಉದಾಹರಣೆಗೆ ಈ ಸದ ನಮ್ಮದು ಇಲ್ಲಿ ಟಕ್ಕಳ್ಕೆಪ್ಪ ಬಸವನ ಬಾಗೇವಾಡಿದು ಬೇಕಾಗಿರ್ತದೆ. ಹಾಗಾದರೆ ನನಗೆ ಈ ಇಪ್ಪತ್ತೊಂದು ಸ್ಕೂಲ್ ಒಳಗಡೆ ನನಗೆ ಯಾವ ಸ್ಕೂಲ್ ಬೇಕು? ಫಸ್ಟ್ ಆದ್ಯತೆ ಒಂದು, ಹಾಗಾದರೆ ಒನ್ ನಂಬರ್ ಇದು ನನಗೆ ಬೇಕು, ಇಲ್ಲ ಆದ್ಯತೆ ಒಂದು ಕೊಡಬೇಕು. ಇನ್ನು ನಾನು ನೆಕ್ಸ್ಟ್ ಯಾವ್ದು ಬೇಕಪ್ಪ ಅಂದ್ರೆ ನಾಗ್ಟಾನ್ ಬೇಕು, ಎರಡನೇದು ನಂಬರ್ ಟು, ಇದಕ್ಕೆ ಆದ್ಯತೆ ಕೊಡಬೇಕು. ಈ ಥರ ನಿಮ್ಗೆ ಅಷ್ಟು ಶಾಲೆಗೆ ಅಂದ್ರೆ ಕನಿಷ್ಠ ನೀವು ಒಂದು ಹತ್ತು ಶಾಲೆಗಾದರೂ ಏನು ಮಾಡ್ರಪ್ಪ ಅಂದ್ರೆ ಆದ್ಯತೆಯನ್ನು ಕೊಡ್ರಿ. ಯಾವುದಾದ್ರೂ ಒಂದು ಸ್ಕೂಲ್ ಅಂದ್ರೆ ನೀವು ನಿಯರೆಸ್ಟ್ ಇರ್ತವೆ, ಯಾವ ಸ್ಕೂಲ್ ನಿಮ್ಗೆ ಬೇಕಾಗ್ತದೆ ನಿಮ್ಮ ಪೇರೆಂಟ್ಸ್ಗಳನ್ನ ಕೇಳಿಕೊಂಡು ನೀವು ಇದನ್ನು ಏನು ಮಾಡ್ರಪ್ಪ ಅಂದ್ರೆ ಆದ್ಯತೆಗಳನ್ನು ಕೊಡ್ರಿ. ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾವೆ, ಹ್ಞೂ ಮೊರಾರ್ಜಿ ದೇಸಾಯಿಗಳ ಶಾಲೆಗಳಿದಾವೆ, ಹ್ಞೂ ನೆಕ್ಸ್ಟ್ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಬಬಲೇಶ್ವರ್ ಇದೆ. ಹ್ಞೂ ಈ ಥರ ಶಾಲೆಗಳಿಗೆ ನೀವು ಏನು ಮಾಡ್ರಪ್ಪ ಅಂದ್ರೆ ಆದ್ಯತೆಗಳನ್ನು ಕೊಡಬೇಕು. ಇಷ್ಟೆಲ್ಲ ಕೊಡ್ಬೇಕಪ್ಪ ಅಂದ್ರೆ ಕೊಟ್ಟು ಇದ್ರ ಹಿಂದೆ ನೀವೇನು ಲಗತ್ತಿಸ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ಸ್ಯಾಟ್ಸ್ I D ಜೊತೆಗೆ ಎರಡು ಭಾವಚಿತ್ರ, ವಿಶೇಷ ವರ್ಗದ ಪ್ರಮಾಣ ಪತ್ರ. ಇಲ್ಲಿ ಏನಾದರೂ ನಿಮ್ಗೆ ಹೇಳಿದ್ನಲ್ಲ, ಇಲ್ಲಿ ಟಿಕ್ ಮಾಡಿದ್ರಪ್ಪ ಅಂದ್ರೆ ಹ್ಞೂ ಕೆಟಗರಿ ವೈಸ್ ಟಿಕ್ ಮಾಡಿದ್ರಪ್ಪ ಅಂದ್ರೆ, ಯೋಜನಾ ನಿರಾಶ್ರಿತ ಟಿಕ್ ಮಾಡಿದ್ರಪ್ಪ ಅಂದ್ರೆ ಅದಕ್ಕೆ ಸರ್ಟಿಫಿಕೇಟ್ ಬರ್ತಾವೆ, ಅವು ಕೂಡ ಹಚ್ಕೊಂಡು ಹೋಗ್ಬೇಕು. ಇರ್ಲಿಕ್ಕಪ್ಪ ಅಂದ್ರೆ ಇಷ್ಟೇ. ಜಾತಿ ಆದಾಯ ಪ್ರಮಾಣ ಪತ್ರ ಒಯ್ಬೇಕು, ನಿಮ್ಮ ಆಧಾರ್ ಕಾರ್ಡ್ ಒಯ್ಬೇಕು, ನಿಮ್ಮ ಪೇರೆಂಟ್ಸ್ ಆಧಾರ್ ಕಾರ್ಡ ಜೊತೆಗೆ ರೇಷನ್ ಕಾರ್ಡ್ ಇತ್ತಪ್ಪ ಅಂದ್ರೆ ಒಯ್ಯಿರಿ. ಈ ಮೇಲಿನಂತೆ ನೀಡಿದ ಅಭ್ಯರ್ಥಿ ವಿವರವು ಶಾಲಾ ಆದ್ಯತೆಯ ವಿವರವು ಸರಿಯಾಗಿರುತ್ತದೆ ಎಂದು ಪ್ರಮಾಣೀಕರಿಸಿದೆ ಅಂತೇಳಿ ಇದೊಂದು ನಿಮ್ಗೆ ಪತ್ರ ಕೊಡ್ತಾನೆ. ಇದನ್ನು ತಗೊಂಡು ಮುರಾರ್ಜಿ ದೇಸಾಯಿ ಸ್ಕೂಲಿಗೆ ಹೋಗ್ಬೇಕು. ಇನ್ನು ಪೋಷಕರು ಮತ್ತು ಸಹಿ ಮಾಡ್ಬೇಕು. ಇಲ್ಲಿ ನಿಮ್ಮ ಪೋಷಕರು ಪೇರೆಂಟ್ಸ್ ಸಹಿ ಮಾಡಬೇಕು. ಇನ್ನು ಇಲ್ಲಿ ಸ್ವೀಕೃತ ಅಲ್ಲಿ ಸ್ಕೂಲ್ ಒಳಗಡೆ ಹೋದ್ರಪ್ಪ ಅಂದ್ರೆ ಅವರು ನಿಮಗೊಂದು ಸಹಿ ಮಾಡಿ ಸಿಕ್ಕ ಹಾಕಿ ಇದನ್ನು ಆ ಪ್ರಿಂಟೌಟ್ನ ನಿಮ್ಗೆ ಒಂದು ಕೊಡ್ತಾರೆ ಅಪ್ಲಿಕೇಶನ್ಸ್ ಹಾಕಿ. ಇಷ್ಟು ಮಾಡಿದಾಗ ನಿಮ್ಮದು ಮುರಾರ್ಜಿ ದೇಸಾಯಿ ಅಪ್ಲಿಕೇಶನ್ಸು ಕಂಪ್ಲೀಟ್ ಆಗ್ತದೆ. ಇದು ಎಲ್ಲಿ ಆನ್ಲೈನ್ ಹಾಕುವುದಿಲ್ಲ, ಪ್ರತಿಯೊಂದು ಆ ಸ್ಕೂಲುಗಳಿಗೆ ಹೋಗಿ ವಿಸಿಟ್ ಮಾಡಿ ಏನು ಮಾಡಕಪ್ಪ ಅಂದ್ರೆ ನೀವು ಅಪ್ಲಿಕೇಶನ್ಸ್ಗಳನ್ನು ಹಾಕಬೇಕಾಗ್ತದೆ. ಇಷ್ಟಾದರೂ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಿಮ್ಗೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಮ ಆನ್ಸರ್ಸ್ಗಳಿಗೆ ರಿಪ್ಲೈನ ಮಾಡ್ತಿರ್ತೀನಿ. ಇದು ಏನಾದರೂ ಪಿ ಡಿ ಎಫ್ ನಿಮ್ಗೆ ಬೇಕಪ್ಪ ಅಂದ್ರೆ, ಈ ಇದು ಪಿ ಡಿ ಎಫ್ ಬೇಕಾಗಿತ್ತಪ್ಪ ಅಂದ್ರೆ ನನಗೆ ಒಂದು ಮೆಸೇಜ್ ಹಾಕ್ರಿ, ಅಂದ್ರೆ ತೊಗೊಳ್ರಿ eight one zero double five zero three nine zero five. Sir, ಇದ್ರ ಪಿ ಡಿ ಎಫ್ ಬೇಕು, ಬಾಲಕಿಯರಿತ್ತಪ್ಪ ಅಂದ್ರೆ ಗರ್ಲ್ಸ್ ಅಂತ ಹಾಕ್ರಿ, ಬಾಲಕರು ಬೇಕಪ್ಪ ಅಂದ್ರೆ ಬಾಲಕರು ಅಂತ ಹಾಕ್ರಿ. ಅವರಿಗೆ ಸಪ್ರೇಟಾಗಿ ಈ ಪಿ ಡಿ ಎಫ್ನ ನಾನು ಕಟ್ಟು ಕಳಿಸ್ತೇನೆ. ಓಕೆ, ವಾಟ್ಸಪ್ ಮಾಡ್ಕೊಂಡು ನೀವು ಪ್ರಿಂಟ್ಔಟ್ ತಗೋಬೋದು. ಧನ್ಯವಾದಗಳು ರೀ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ, ಸಾಕಷ್ಟು ಕ್ಲಾಸಸ್ಗಳು ಅಪ್ಲೋಡ್ ಆಗ್ತವೆ, ಅವು ಕೂಡ ನೋಡ್ಕೊಳ್ರಿ.